ಏನಾತ ಸುಮ್ಮನೆ ಕುಂತ ಬಿಟ್ಟಿಯಲ್ಲ?
ಏ ರಾಕ್ಷಸ ಮಸಡೇಕೆ, ಈಗ ಬಂದ್ಯಾ? ಬಾ, ನಿನಗೇನ ಹುಚ್ಚ ಹಿಡ್ದತ್ ತಗೋ, ನನಗೆ ಗೊತ್ತಾತ್ ನನಗ. ನೀ ಏನ್ ಹಿಂಗ್ ಸುದ್ದಾಗಂಗ್ ಕಾಣಂಗಿಲ್ಲ ತಗೋ ನೀನು.
ನಾ ಏನ್ ಮಾಡೇನಿ ಅಂತಾದ?
ಸುಮ್ಮನೆ ಏನ ಒಂದ್ ಅಡ್ಗೆ ಮಾಡಕ್ ಹೋಗಿದ್ಲಕ್ಕಿ, ಸಾಮಾನ್ಯ ಅದಕ್ಕೆ ಮುಚ್ಚಿಟ್ಟು ಹೋಗಿ ಮತ್ತ ಈ ಸಗಣಿ ತಿಂತೀಯನ ಹೊಟ್ಟಿಗೆ? ನೀ ಏನ ಅನ್ನ ಉಂತೀಯ ನೀನು?
ಮತ್ತ ನಮಗ್ ಮಾಡಂದ್ರ ಅಡ್ಡ ಶೆಟ್ಲಲ್ಲ, ಅದಕ್ಕ ಹಂಗ ಮಾಡಿದೆ ನಾನು.
ಕುಂದರ್ರೀಗ ಮತ್ತೆ ಬ್ಯಾಗ್ ಹಾಕೊಂಡು ಹೊರಗೆ ಹೋದ್ಲ, ಕುಂದ್ರ ಉಪವಾಸ ಕುತ್ಕೋ ಹಂಗಾದ್ರ ಬೆಳ್ತಾ ನಾನು.
ಏನ ಮತ್ ಹೋದ್ಲಾ?
ಕನಿ ಕೇಳು, ಎರಡು ರೂಪಾಯಿ ಕೊಟ್ಟ.
ಎಷ್ಟರ ಸೊಕ್ಕಿರ್ಬೋದು ನೋಡಕಿಗೆ. ಕುಂದಿರ್ತಾಳ ಮನಿಗೆ, ನಾ ಬರೋ ಮಟ್ಟ ನನ್ನ ಕೇಳಿ ಕೇಳಿ ಎಲ್ಲ ಸಾಮಾನು ಇಸ್ಕೊಂತಾಳ. ಉಪಾಸ್ ಬಿದ್ದಂತ ನಾ ತಿಳ್ಕೊಂಡ್ರ ಮತ್ತೆ ಹರಿಗಾಡಕ್ ಹೋಗ್ಯಾಳ ನಿಕ್ಕಿ. ಬರ್ಲಿಕ್ಕಿ ಮನಿಗೆ.
ಏಯ್ ಬಾಯ್ ಮುಚ್ಚ, ನಿಂದಿ ಡಮ್ರಾಟ ಬಿಟ್ಟ ಮುಚ್ಕೊಂಡು ಅಡ್ಗೆ ಮಾಡೋಗೋ, ಇಲ್ಲ ಚಪ್ಪಲ್ ತಗೊಂಡ್ ನೆತ್ಯಾಗ ಹೊಡಿತೇನೆ ನೋಡಿ ಈ ಸಲ ಮಾತ್ರ ನಿನ್ನ.
ನಾ ಮಾಡ್ಬೇಕಾ?
ಇಲ್ಲ, ನಿಮ್ಮೂರಿಂದ ಒಂದ್ ಟ್ಯಾಕ್ಟರ್ ಮಂದಿ ಕರ್ಸ, ಹಿತ್ತಲಾಗ ಒಲಿ ಹಾಕಿ ಅಡ್ಗಿ ಮಾಡಸ್.
ಅಂದ್ರ ಆಕಿ ಹಿಂಗ ಅಡ್ಡಾಡ್ಕೊಂತ ಹೋಗ್ಬೇಕು, ನಾ ಮಾಡಿ ಮಾಡಿ ಸಾಯ್ಬೇಕನಿಲ್ಲೇ?
ಏ ಹುಚ್ಚ ಮುಂಡೆದ, ಇಬ್ರು ಹೊರಗೆ ಹೋದ್ರವ್ರು ತಿನ್ಕೊಂಡು ಉಣ್ಕೊಂಡು ಬರ್ತಾರ ಆರಾಮ್, ನಾವು ಉಪವಾಸ ಆಗ್ಬೇಕಿಲ್ಲ. ಹೋಗಿ ಅಡ್ಗಿ ಮಾಡೋಗ್ ಮುಚ್ಕೊಂಡ, ಇಲ್ಲ ನೋಡ್ ಮತ್ತೆ ಕಾಲಾಗಿನ ಎಡ್ ಗೆರುವ ತೆಗಿತೇನೆ ನಿನಗೆ ಈ ಸಲ ಮಾತ್ರ. ನನ್ನ ತಲೆ ಹಾಪ್ ಮಾಡಿದೆ ಅಂದ್ರ ಮುಂಜಾಲಿಂದ ನಾಷ್ಟಾ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ, ಏನಿದ್ ನಿಮ್ದು ಹಕೀಕತಿ ಅಂತೇನ ಹೋಗ.
ನಾ ಏನಾರ ಒಂದು ಸಾಧಿಸ್ಬೇಕಂದ್ರ ಕಲ್ ಹಾಕೇ ಬಿಡು ನೀನು.
ಬೆಂಕಿ ಹಚ್ಚಿದ್ರ ನೀನು ಸಾಧನೆಗೆ ಹೋಗ. ಏನ್ ದೊಡ್ಡ ಸಿಂಗರ್ ನೀನು, ಸಾಧನೆ ಮಾಡಾಕತ್ತಿ ನೀರಾಗ ಕುತ್ಕೊಂಡು ಅಂತೇಳಿ. ಹೋಗ ಅಡ್ಗಿ ಮಾಡೋಗ.
ನಿನ್ನಿಂದನ ಅರ್ಧ ಮನಿ ಹಾಳಾಗಿದ್ ನೋಡ.
ನಡಿ ಅಣಿ ಅಣ್ಣವನ ಅಡ್ಗಿ ಮಾಡೋಗ.
ಹೊಡಿ ನೀನು ನನಗ ಹೊಡಿ, ಏನ ಮಾಡ್ತಾನೆ ಮಾಡಿ ಬಡಿತೀನಿ ತಿಂದು ಶಟಿ.
ಹಿಂಗ ಬೀಳ್ತಾ ಇರ್ಬೇಕು ಇವ್ರಿಗೆ, ಅಂದ್ರ ಸುದ್ದಿರ್ತಾರ ಇವ್ರು, ಇಲ್ಲ ತಲಿ ಮೇಲೆ ಹತ್ತಾರ ಇವ್ರು.
ಅಯ್ಯೋ ದೇವ್ರೆ, ನನಗೆ ಯಾಕಿಂತ ಪರಿಸ್ಥಿತಿ ಏನಿದು? ಗಂಡನಿಂದ ತಪ್ಪಿಸ್ಕೊಂಡು ಇನ್ನೊಬ್ಬರ ಕಡೆ ರೊಕ್ಕ ಇಸ್ಕೊಳ್ಳೋದು, ಇಸ್ಕೊಂಡು ಇನ್ನೊಬ್ರಿಗೆ ಕೊಡೋದು. ಏನು ತಪ್ಪು ಮಾಡಿದ್ದೆ ನಾನು? ಯಾರಿಗೆ ಅನ್ಯಾಯ ಮಾಡಿದ್ದೆ? ಹಾಳಾದ ಮಧ್ಯೆ ಊದ್ಗತೆ ಹಿಂದೆ ಬಿದ್ದು ಬಿಟ್ಟಾನ. ಏನು ಮಾಡ್ಲಿ ಈಗ ನಾನು? ರೊಕ್ಕ ರೊಕ್ಕ ಅಂದ್ರೆ ಎಲ್ಲಿಂದ ತಂದು ಕೊಡ್ಲಿ ಇವ್ನು ಪ್ರತಿ ಸಲಾನು? ಥು, ಏನು ಮಾಡ್ಲಿ ಅರ್ಥನೂ ಆಗತ್ತಿಲ್ಲ.
ವಾಹ್, ನನ್ ಚಿನ್ನದ ಮೊಟ್ಟೆ ಆಗ್ಲೇ ಬಂದ್ ಕುಂತ ಬಿಟ್ಟೈತಿ.
ಥೂ, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಇನ್ನೊಬ್ರಿಗೆ ಹಿಂಗೆ ತೊಂದರೆ ಕೊಡತ್ತಿಲ್ಲ, ನಿನಗೆ ಏನು ಅನ್ಸಂಗಿಲ್ಲ? ಹೊಟ್ಟಿಗೆ ಏನು ತಿಂತೀನಿ ನೀನು?
ಹಾ, ನನಗೆ ಯಾಕೆ ಅನಿಸ್ಬೇಕು? ಬರೋ ರೊಕ್ಕ ಯಾರ ಬಿಡ್ತಾರನ? ಹಾ, ಮುಚ್ಕೊಂಡು ಎಷ್ಟು ತಂದಿ ರೊಕ್ಕ ಕೊಡ, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನಿನಗೆ ಅದಕ್ಕೆ ನಾ ಪ್ರತಿ ಸರಿ ತಂದು ತಂದು ಕೊಡ್ಬೇಕಾ? ಹಾ.
ಹಾ, ಕೊಡಾಕ್ ಹೋಗ್ಬೇಡ. ಹಂಗಾದ್ರ ಗೊತ್ತಲ್ಲ ನಿನಗೆ ಏನ್ ಮಾಡ್ತೇನೆ ನಾ ಕೊಡ್ಲಿಲ್ಲ ಅಂದ್ರ ಅಂತ ಹೇಳಿ.
ನಿನ್ ಕೈ ಮುಗಿತೇನೆ, ಈಗರ ಬಿಟ್ಬಿಡ ಪ್ಲೀಸ್, ಅರ್ಥ ಮಾಡ್ಕೋ. ನಾನು ನಿನ್ ಕೈ ಮುಗಿತೇನೆ, ಎಷ್ಟು ದಿನ ಅಂತ ಅವ್ರ ಇವ್ರ ಕಾಲು ಹಿಡ್ಕೊಂಡು ನೀನು ರೊಕ್ಕ ತಂದ್ಕೊಳ್ಳಿ? ನನ್ನ ಕಡೆ ಇಲ್ಲ ದುಡ್ಡು, ಅರ್ಥ ಮಾಡ್ಕೋ ಪ್ಲೀಸ್, ಬಿಟ್ಟು ಬಿಡ ನನ್ನ ಪಾಡಿಗೆ ನನ್ನ ಬದುಕಾಕ.
ಅಳಬೇಡ ನನ್ ರಾಣಿ.
ಕೈ ತೆಗಿ ಮರ್ಯಾದಿಂದ, ಕೈ ತೆಗಿ.
ಅವಾಜ್ ಮಾಡಬೇಡ, ಏನ ಭಾಳ ಜೋರ್ ಬಾಯ್ ಮಾಡಿದಿ ಗೊತ್ತಲ್ಲ ನಿನಗೆ ಏನ್ ಮಾಡ್ತೇನೆ ಅಂತ ಹೇಳಿ. ಎಷ್ಟು ಇರ್ಬೇಕು ಅಷ್ಟೇ ಇರು ನನ್ನ ಕಡೆ. ನಕ್ರ ಮಾಡಿದಿ ನೋಡ್ ನಿನ್ನ.
ಕೈ ಬಿಡ, ನೋವಾಗತ್ತ ಕೂದ್ಲ, ಪ್ಲೀಸ್ ಕೈ ಬಿಡ.
ಮತ್ತೆ ಎಷ್ಟು ಇರ್ಬೇಕಷ್ಟಿರು, ಇಲ್ಲ ನೋಡ್ಕೋ, ಹ್ಮ್ ಊರ್ ಮುಂದೆ ಬೆತ್ತಲು ಮಾಡ್ಬಿಡ್ತೇನೆ ನಿನ್ನ, ಹುಷಾರಾಗಿರ. ಎಷ್ಟಿರ್ಬೇಕಷ್ಟಿರ, ಗೊತ್ತಲ್ಲ ನಿನಗೆ ಏನು ಮಾಡ್ತೇನೆ ನಾ ಅಂತ ಹೇಳಿ. ಹ್ಮ್ ನನ್ನ ಜೊತೆ ನಕ್ರ ಮಾಡಿದಿ, ಹ್ಮ್ ನೋಡ್ಕೊ, ಮತ್ತೆ ಉರ್ಲ ಹಾಕೊಂಡು ಸಾಯ್ಬೇಕು ನೀ, ಹಂಗ ಮಾಡ್ತೇನೆ ನಿನ್ನ.
ಪ್ರತಿ ಸರಿ ಎಲ್ಲಿಂದ ತಂದ್ಕೊಳ್ಳಿ ನಿನ್ನ ದುಡ್ಡು? ದುಡ್ಡು ದುಡ್ಡು ಅಂದ್ರೆ ಎಲ್ಲಿಂದ ತಂದ್ಕೊಳ್ಳಿ ನಾನು?
ನನಗೆ ಗೊತ್ತಿಲ್ಲ ಅದ, ನನಗೇನಂದ್ರ ರೊಕ್ಕ ಬೇಕಷ್ಟ. ನಿಂದ ಪುರಾಣ ಕೇಳಕ್ ನಾ ರೆಡಿ ಇಲ್ಲ, ಏನಾರ ಮಾಡು, ನನಗೆ ಗೊತ್ತಿಲ್ಲ ಅಷ್ಟ.
ಈ ವಿಷಯ ನನ್ನ ಗಂಡಗ್ ಗೊತ್ತಾದ್ರೆ ನಾನು ಒದ್ದು ಹೊರಗೆ ಹಾಕ್ತಾನೆ, ಅರ್ಥ ಮಾಡ್ಕೋ ಪ್ಲೀಸ್.
ಹಾಳು ಗುಂಡಿ ಬಿದ್ದು ಸಾಯಿ, ನನಗೆ ಗೊತ್ತಿಲ್ಲ, ನೀ ಏನಾರ ಆಗ, ನನಗೆ ರೊಕ್ಕ ಬೇಕಷ್ಟ. ಕೊಡಿಗೆ ಎಷ್ಟಂದಿ ಜಾಸ್ತಿ ಮಾತಾಡ್ಬೇಡ.
ತಗೋ.
ಹಿಂಗೆ ನಾ ಕೇಳ ಕೇಳ್ದಾಗೆಲ್ಲ ನೀ ಕಟ್ಟಗಟ್ಲೆ ಕೊಟ್ರೆ ನಾ ಯಾಕೆ ನಿನ್ ಸುದ್ದಿಗೆ ಬರ್ತೇನೆ ಅಲ್ಲ? ಇಲ್ಲ ಅಂದ್ರೆ ಗೊತ್ತಲ್ಲ ನಿನಗೆ ಏನು ಮಾಡ್ತೇನೆ ನಾ ಅಂತ ಹೇಳಿ. ಹುಷಾರಾಗಿರು ಭಾಳ. ಆ ಇನ್ನೊಂದು ಎರಡು ತಿಂಗಳು ಬಿಟ್ಟು ನಿಂಗೆ ಫೋನ್ ಮಾಡ್ತೇನೆ ನಾ, ಎಷ್ಟು ಬೇಕಂತ ರೆಡಿ ಇರು. ಏನ ನಾ ಏನು ಬರ್ತೇನೆ, ಹುಷಾರಾಗಿ ಮನೆಗೆ ಹೋಗು.
ಬಾಯ್ ಬಿಡ ಅಂದೆ.
ಏನು ಎದ್ರ ಬಗ್ಗೆ ಕೇಳಾಕತ್ತಿ? ನಂಗೆ ಗೊತ್ತಾಗತ್ತಿಲ್ಲ. ನೆಟ್ಟಗ ಕೇಳ್ತಿರೋ ಕೇಳ, ಇಲ್ಲ ನನ್ನ ಪಾಡಿಗೆ ನಾ ಒಳಗೆ ಹೋಗಿ ನಿದ್ದೆ ಮಾಡವನಂಗ ಮುಕ್ಕೋಬೇಕು, ಸುಮ್ ದಾರಿ ಬಿಡಕ್ಕಾಗ.
ಪಾರ್ಕಿಗೆ ಎದಕ್ ಹೋಗಿದ್ದಿ?
ಏನೀಗ ಯಾವ ಪಾರ್ಕ್? ಸುಳ್ಳು ಸುಳ್ಳ ಇಲ್ಲದ ಕಟ್ಟಿ ಕಟ್ಟಬೇಡ, ಹೇಳಕತ್ತ ನಾ ಮೊದ್ಲ.
ಹಂಗಾದ್ರೆ ನಿನಗೇನು ಗೊತ್ತಿಲ್ಲ.
ಏ ಗೊತ್ತಿರ್ಬೇಡ ನನಗೆ, ಸುಳ್ಳು ಹೇಳ್ತಿರ್ಬೇಡ ನಂಗೆ.
ಏ ಹಗ್ಗದ ಬಾಡೆ, ಆ ಬಾಯಾಗಿನ ಶಗಣಿ ಉಗುಳು ಬಂದು ನೆಟ್ಟಗೆ ಮಾತಾಡ್ತೀನಿ ಅಂತ ತಗೋಲೆ ನಿನ್ನ ಕಾಲಾಗಿನ ಕೆರಾನ.
ಈಗ ತೊಗೊಂಡ್ ಬೇಡ, ಎಷ್ಟು ಹದಿನೆಂಟು ರೂಪಾಯಿ ಇದಕ್ಕೆ ಸುಳ್ಳ ಉಗುಳಿದ್ರು ವೇಸ್ಟ್ ಆಕತಿ. ಸಂಜೆಗೆ ಆಮೇಲೆ ಮಾತಾಡ್ತಾನೆ ತೊಗೊಂಡು ನಿನ್ ಜೊತೆ ಮುಖಂತ ನಾನು ನಿದ್ದೆ ಬಂದವ ನನಗೆ.
ಊರ್ ಹಳ್ಕಟ್ ಬಾಡ್ಯಾ, ತಪ್ಪಿಸ್ಕೊಂಡು ಹೊಕ್ಕಿ ಮಾಡ್ತೇನೆ ತಡಿ ನಿನಗೆ. ನೀ ಹಿಂಗೆಲ್ಲ ಕೇಳಿದ್ರೆ ಬಾಯಿ ಬಿಡಂಗಿಲ್ಲ. ಆಕೆ ನಿಂಗಿ ಬರ್ಲಿ ಸಂಜೆ ಮುಂದೆ, ಅವಾಗ ಬಾಯಿ ಬಿಡಿಸ್ತೇನೆ ನಿಂದು.